Loksabha ಸದಸ್ಯನೇ ಒಂದು ಪತ್ರ ಕೊಟ್ಟು ಅಲ್ಲಿ ಒಬ್ಬನ ವ್ಯಕ್ತಿನ ಕಳಿಸ್ತಾರೆ. ಅವರು ಅಲ್ಲಿ ಹೋಗಿ ಏನೇನು ಇಟ್ಕೊಂಡು ಭಯೋತ್ಪಾದನೆ ಕೆಲಸ ಮಾಡಿದ್ದಾರೆ ಅಂದರೆ,
ಇದನ್ನು ಯಾರನ್ನೋ ಒಬ್ಬ ಮೈನಾರಿಟಿ ಸಂಸದರು ಇಲ್ಲ ಕಾಂಗ್ರೆಸ್ ಸಂಸದರು ಕೊಟ್ಟಿದ್ರೆ ಇದನ್ನ ದೊಡ್ಡ ಇಶ್ಯೂ ಮಾಡುತ್ತಾರೆ.
ಯಾಕಂದ್ರೆ ಈ ದೇಶದ ಇದು ಅತ್ಯಂತ ಮುಖ್ಯವಾದಂಥ ಜಾಗನೇ ನಮ್ಗೆ ನಮ್ಮ ಸಂಸದ. ಅಲ್ಲಿನೇ ಈ ಥರ ಆಕೈತಂದ್ರೆ ಇನ್ನು ದೇಶ ಯಾವ ರೀತಿ ಕಾಪಾಡ್ತಾರೆ ಅನ್ನೋದು ನಾವು ದೇವರ ಬಲ್ಲ. ಇನ್ನು
ಇದೇ ಬೇರೆ ಪಕ್ಷದ ಯಾರ ಸಂಸದರು ಪಾಸನ್ನು ಕೊಟ್ಟಿದ್ರೆ ಇಡೀ ದೇಶಾದ್ಯಂತ ಒಂದು ರಾದ್ಧಾಂತವೇ BJP ಸೃಷ್ಟಿ ಮಾಡ್ತಿದ್ರು.
PratapSimha ಅವರು ಕೊಟ್ಟಿದ್ದಾರೆ. ನಾವು ಇಲ್ಲಿ ಎಷ್ಟೋ ಜನಕ್ಕೆ ಮುಗ್ಧವಾಗಿ ನಮ್ಮೂರವ್ರು ಬಂದವ್ರು ನೋಡಲಿ ಅಧಿವೇಶನ ಅಂತ ಕೊಟ್ಟಿರ್ತೀವಿ ಹೊರತಾಗಿ ಅದನ್ನ ಯಾವ ದುರುದ್ದೇಶದಿಂದ ಅವರು ಕೊಟ್ಟಿರೋದಿಲ್ಲ, ನಾವು ಕೊಟ್ಟಿರೋದಿಲ್ಲ.
ಭಾರತ ದೇಶದಲ್ಲಿ ನಮ್ಮ ಭದ್ರತೆ ಆ ರೀತಿ ಇದೆ, ಈ ರೀತಿ ಇದೆ ಅನ್ನುವಂಥದ್ದು ಭಾಳ ದೊಡ್ಡದಾಗಿ ಬಿಂಬಿಸುವಂಥ ಇವರ ಭದ್ರತಾ ಲೋಪ ಯಾವ ರೀತಿ ಇದೆ ಅನ್ನುವಂಥದ್ದು ಅನೇಕ ಬಾರಿ ನಾವು ನೋಡಿದ್ವಿ.
ಇದೇ ಇಶ್ಯೂ ಬೇರೆ ಯಾರನ್ನ ಬೇರೆಯವ್ರು ಮಾಡಿದ್ದಾರೆ, ಅದು ನಾವು ನಮ್ಮ ಕಂಡೆಮ್ನ ಆಗಿದ್ರೆ ಇಷ್ಟೊತ್ತಿಗೆಲ್ಲ ಊರೆಲ್ಲ ದೇಶಕ್ಕೆಲ್ಲ ಬೆಂಕಿ ಹಚ್ಚಿ ಭಾಳ ದೊಡ್ಡದಾಗಿ ಮಾತನಾಡೋರು. ಈಗ ಸದನದಲ್ಲಿ ಇಲ್ಲ ಅಸೆಂಬ್ಲಿಯಲ್ಲಿ ತಗೊಳ್ಳಿ, ಜಮೀರ್ ವಿಷಯನ ಹೆಂಗೆ ತೊಗೊಂಡು ಮಾತನಾಡ್ತಾರೆ. ಈಗ ಈ ವಿಷಯದಲ್ಲಿ ಅವ್ರದ್ದು ಏನು ಉತ್ತರ ಇದೆ ಹೇಳಿ?
ಸಂಸತ್ತಿನ ಭದ್ರತಾ ಲೋಪದ ಬಗ್ಗೆ ಕರ್ನಾಟಕದ ಶಾಸಕರು ಮತ್ತು ಸಚಿವರು ಏನಂದ್ರು, ಆ ಒಂದು ಭದ್ರತಾ ಲೋಪಕ್ಕೆ ಕಾರಣವನ್ನು ಏನು ಹುಡುಕಿದ್ರು ಮತ್ತು ಎಲ್ಲಿ ಕೇಂದ್ರ ಸರ್ಕಾರ ಎಡವಿತು ಅನ್ನೋದನ್ನು ಅವರ ಬಾಯಲ್ಲೇ ಕೇಳೋಣ ಬನ್ನಿ.
ಪಾಸ್ ಕೊಟ್ಟಂಥವ್ರು ಕೂಡ ನಮ್ಮ ಪ್ರತಾಪ್ ಸಿಂಹ ಸೇನವ್ರು ಕೊಟ್ಟಂಥದ್ದು. ಪ್ರತಾಪ್ ಸೇನವ್ರ ಪಾಸಿಂದ ಒಳಗಡೆ ಹೋಗ್ಯಾರ ಅವರು. ಯಾಕಂದ್ರೆ ಈ ದೇಶದ ಇದು ಅತ್ಯಂತ ಮುಖ್ಯವಾದಂಥ ಜಾಗನೇ ನಮ್ಗೆ ನಮ್ಮ ಸಂಸದ. ಅಲ್ಲಿನೇ ಈ ಥರ ಆಕೈತಂದ್ರೆ ಇನ್ನು ದೇಶ ಯಾವ ರೀತಿ ಕಾಪಾಡ್ತಾರೆ ಅನ್ನೋದು ನಾವು ದೇವರ ಬಲ್ಲ. ಇನ್ನು ಈ ವ್ಯವಸ್ಥೆಯಲ್ಲಿ ಯಾಕಂದ್ರೆ ಹೋದ ಸಲ ಪುಲ್ವಾಮಾ ದಾಳಿಯಲ್ಲಿ ನೋಡಿದ್ವಿ, ಅದು ಕೂಡ 100 ಕಿಲೋಮೀಟ್ರ್ ಗಟ್ಟಲೆ ಒಳಗೆ ಹೋಗಿ ನಮ್ಮ ಸೈನಿಕರ ಮೇಲೆ ಆದಂಥ ದೊಡ್ಡ ಇನ್ಸಿಡೆಂಟ್ ನೋಡಿದಂಥ ಟೈಮಲ್ಲಿ ಅದರಂಥ ಎಂದೂ ಅದನ್ನ ಯಾರೂ ಮರಿಬಾರ್ದು ದೇಶದಲ್ಲಿ, ಅಂಥ ಒಂದು ದೊಡ್ಡ ದಾಳಿ. ಇವತ್ತು ಅದು ನಮ್ಮ ಸಂಸತ್ತಲ್ಲೇ ಈ ಥರ ಆಕೈತಂದ್ರೆ ಇದನ್ನು ದೇಶ ಯಾವ ರೀತಿ ಕಾಪಾಡ್ತಾರೆ ಅನ್ನೋದೆಲ್ಲ ಜನ ನೋಡ್ಬೇಕಿನ್ನಷ್ಟೆ. ಅದು ಪಾಸ್ ಕೊಟ್ಟಂಥದ್ದು ಕೂಡ ಆ ಸಂಸದರೇ, ಆ BJP ಸಂಸದರೇ ಕೊಟ್ಟು ಪಾಸ್ ಕೊಟ್ಟು ಕಳ್ಸಿದಂಥದ್ದು. ಇದ್ರ ಮ್ಯಾಗ ಏನು ಟಾರ್ಗೆಟ್ ಹಾಕಿದ್ರೋ ಗುರ್ತಿಲ್ಲ ಅವರು.
ಸಂಸತ್ನಲ್ಲಿ ಇವತ್ತೆಲ್ಲ ರೀತಿಯ ಭದ್ರತಾ ವ್ಯವಸ್ಥೆ ಇರಲಿಕ್ಕಾಗಿಯೂ ಲೋಪ ಆಗ್ತದೆ ಅಂತ ಹೇಳಿದರೆ ಅತ್ಯಂತ ದುರದೃಷ್ಟಕರವಾದಂಥ ಒಂದು ಸಂಗತಿ. ಅದರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಿ ಇವತ್ತು ಈ ರೀತಿ ಲೋಪ ಆಗದ ರೀತಿಯಲ್ಲಿ ಫುಲ್ ಪ್ರೂಫ್ ವ್ಯವಸ್ಥೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ, ತನಿಖಾ ಸಂಸ್ಥೆಗಳು, ಜವಾಬ್ದಾರಿತೆಯಲ್ಲಿರುವಂಥ ಏನು ಅಧಿಕಾರಿಗಳಿದ್ದಾರೆ ಕ್ರಮ ಜರುಗಿಸಬೇಕು ಅಂತೇಳಿ ಒತ್ತಾಯ ಮಾಡಿ ಈ ರೀತಿ ಲೋಪ ಆಗಲಿಕ್ಕೆ ಕಾರಣೀಕರ್ತರಾದವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು, ಕಾನೂನು ರೀತಿಯ ಕ್ರಮ ಜರುಗಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾನೆ. ನೋಡಿ, ಇದರಲ್ಲಿ ಸಂಸದರಿರಲಿ, ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ದಂಥವ್ರಿರಲಿ, ಯಾರಿದ್ರೂ ಉದ್ದೇಶಪೂರ್ವಕವಾಗಿ ಲೋಪ ಮಾಡಿದರೆ ಇವತ್ತು ಅವ್ರ ಮೇಲೆ ಕ್ರಮ ಆಗಬೇಕು.
ಭಾರತ ದೇಶದಲ್ಲಿ ನಮ್ಮ ಭದ್ರತೆ ಆ ರೀತಿ ಇದೆ, ಈ ರೀತಿ ಇದೆ ಅನ್ನುವಂಥದ್ದು ಭಾಳ ದೊಡ್ಡದಾಗಿ ಬಿಂಬಿಸುವಂಥ ಕೆಲಸ ಮೋದಿ ಸರ್ಕಾರ ಮಾಡ್ತಾ ಇದೆ. ಇದೇನು ಮೊದಲನೇದು ಒಂದು ಸಂದರ್ಭ ಅಲ್ಲ, ಅನೇಕ ನಿದರ್ಶನಗಳು ಕೂಡ ಇವತ್ತು ಇವರ ಭದ್ರತಾ ಲೋಪ ಯಾವ ರೀತಿ ಇದೆ ಅನ್ನುವಂಥದ್ದು ಅನೇಕ ಬಾರಿ ನಾವು ನೋಡಿದ್ವಿ. BJP ಭಾಳ ದೊಡ್ಡದಾಗಿ ಏನು ಮಾತಾಡ್ತಾರೆ, ಇವತ್ತು ಅದಕ್ಕೆ ಆನ್ಸರ್ ಮಾಡ್ಬೇಕು ಅವರು. ಯಾವ ಕಾರಣಕ್ಕಾಗಿ ಇಷ್ಟು ಸರಳವಾಗಿ ಭಾಳ ಸಂಸತ್ತಿನಲ್ಲಿ ಪ್ರವೇಶ ಮಾಡೋದಾದರೆ ಬಹುಶಃ ಯಾವುದಾದ್ರೂ ವೆಪನ್ಸ್ ತೊಗೊಂಡು ಇವತ್ತು ಒಳಗೆ ಹೋಗ್ಬೋದಾಗಿತ್ತು, ಯಾವುದೇ ಅನಾಹುತ ಆಗ್ಬೋದಾಗಿತ್ತು. ಸುಮ್ಮನೆ ಇವರು ಮೀಡಿಯಾದಲ್ಲಿ ತೋರಿಸುವಂಥದ್ದು, ಭಾಳ ದೊಡ್ಡದ ಹೇಳಿಕೆ ಕೊಡುವಂಥದ್ದು, ದೇಶದ ಭದ್ರತೆ ಆ ರೀತಿ ಇದೆ ಈ ರೀತಿ ಇದೆ ಅನ್ನುವಂಥದ್ದು ಆ ಬಿಂಬಿಸೋದೆಲ್ಲ ಕೂಡ ಬಿಡಬೇಕು. ಇವತ್ತು ಒಂದು ರಾಷ್ಟ್ರೀಯ ಭದ್ರತೆಗೆ ಬೇಕಾಗುವಂಥ ಪೂರಕ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಿಕೊಳ್ಬೇಕು.
ಏನು ಸಂಸದಲ್ಲಿ ಘಟನೆ ನಡೀತು ಅದನ್ನು ಖಂಡಿಸ್ತೀವಿ, ತೀವ್ರವಾಗಿ ಖಂಡಿಸ್ತೀವಿ. ಈ ಥರ ಘಟನೆಗಳು ನಮ್ಮ ದೇಶದಲ್ಲಿ ನಡಿಬಾರ್ದು, ನಡೀದೇ ಇರೋಂಗೆ ಎಲ್ಲ ಥರದ ಭದ್ರತೆಗಳನ್ನು ಮಾಡಬೇಕಾಗತ್ತೆ. ಅಲ್ಲಿ ನಡೆದಿತ್ತು, ಇಲ್ಲೂ ನಮಗೆಲ್ಲ ಆತಂಕ ಉಂಟಾಗಿದೆ. ಅದರಿಂದ ಈ ಎಲ್ಲರೂ ಖಂಡಿಸ್ಬೇಕು, ನಾವು ಖಂಡಿಸ್ತೀವಿ.
ಭದ್ರತೆ ಬಗ್ಗೆ ನಾವು ಶಾಸಕರಾಗಲಿ ಸಂಸದರಾಗಲಿ ಬಹಳ ಹುಷಾರಿಂದ ಇರಬೇಕು. ಯಾಕಂದರೆ ನಾವು ಇಲ್ಲಿ ರಾಜಕಾರಣ ಮಾಡೋದು ಬೇಡ. ಪ್ರತಾಪ್ ಸಿಂಹ ಅವ್ರು ಕೊಟ್ಟ ಥರ ನಾವು ಇಲ್ಲಿ ಎಷ್ಟೋ ಜನಕ್ಕೆ ಮುಗ್ಧವಾಗಿ ನಮ್ಮೂರವ್ರು ಬಂದವ್ರು ನೋಡಲಿ ಅಧಿವೇಶನ ಅಂತ ಕೊಟ್ಟಿರ್ತೀವಿ ಹೊರತಾಗಿ ಅದನ್ನ ಯಾವ ದುರುದ್ದೇಶದಿಂದ ಅವರು ಕೊಟ್ಟಿರೋದಿಲ್ಲ, ನಾವು ಕೊಟ್ಟಿರೋದಿಲ್ಲ. ಅದಕ್ಕೆ ಇದನ್ನು ರಾಜಕಾರಣ ಮಾಡೋದು ಬೇಡ. ಭದ್ರತೆ ವ್ಯವಸ್ಥೆನ ಸರಿಯಾಗಿ ನಾವು ಲೋಕಸಭೆಯಲ್ಲಾಗಲಿ ರಾಜ್ಯಸಭೆಯಲ್ಲಾಗಲಿ ಅಥವಾ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನಾವು ಮ್ಯಾನೇಜ್ ಮಾಡಲೇಬೇಕು, ಮೇಂಟೈನ್ ಮಾಡಲೇಬೇಕು. ನಾವು ನಮ್ಮ ಕಾರ್ಲೇ ನಾಲ್ಕು ನಾಲ್ಕೈದು ಜನ ಹಚ್ಕೊಂಡು ಒಳಗೆ ಕರ್ಕೊಂಬಂದ್ಬಿಡ್ತೇವೆ, ಒಂದು ಅವ್ರಿಗೆ ಹೆಂಗೆ ಮಾಡಿ ಒಳಗೂ ಬಿಡಿಸ್ತೇವೆ. ಆ ಥರ ಮಾಡ್ತಕ್ಕಂಥದ್ದನ್ನ ನಿಲ್ಲಿಸ್ಬೇಕು ಇನ್ಮೇಲೆ. ನಾವೆಲ್ಲ ಶಾಸಕರಾಗಲಿ ಸಂಸದರಾಗಲಿ ಹುಷಾರಾಗಬೇಕು.
ಈ ಹಿಂದೆ ಕೂಡ ನೀವು ನೋಡಿದ್ದೀರಿ, ಏನು ನಮ್ಮ ಯೋಧರು ಪಾಪ, ಪುಲ್ವಾಮಾ ದಾಳಿ, ಎಷ್ಟು ಜನ ಯೋಧರು, ಸುಮಾರು 300ಕ್ಕೂ ಹೆಚ್ಚು ಜನ ನಮ್ಮ ಸೈನಿಕರು ತೀರ್ಕೊಂಡ್ರು. ಇವತ್ತು ಈ ಸರ್ಕಾರ, ಇವತ್ತು ಕೇಂದ್ರ ಸರ್ಕಾರದಲ್ಲಿ ಇವತ್ತು ಒಬ್ಬ ಏನು Loksabha ಸದಸ್ಯನೇ ಒಂದು ಪತ್ರ ಕೊಟ್ಟು ಅಲ್ಲಿ ಒಬ್ಬನ ವ್ಯಕ್ತಿನ ಕಳಿಸ್ತಾರೆ, ಅವರು ಅಲ್ಲಿ ಹೋಗಿ ಏನೇನು ಇಟ್ಕೊಂಡು ಭಯೋತ್ಪಾದನೆ ಕೆಲಸ ಮಾಡಿದ್ದಾರೆ ಅಂದರೆ ಇವತ್ತು ನಿಜವಾಗಲೂ ನಮ್ಮ ದೇಶದ ಭದ್ರತೆಗೆ ಇದು ದುರಂತ. ಆದ ಕಾರಣ ಕೇಂದ್ರ ಸರ್ಕಾರ ಇವತ್ತೇನು ಇಂಥ ಪದೇ ಕೊನೆ ಈ ಭದ್ರತೆ ವಿಚಾರದಲ್ಲಿ ನಿಷ್ಕಾಳಜಿಯನ್ನು ಮಾಡ್ತಾ ಇದೆ. ಅದಕ್ಕೆ ನಾನು ಖಂಡಿಸ್ತೇನೆ, ಧಿಕ್ಕಾರವನ್ನು ಸಲ್ಲಿಸ್ತೇನೆ. ಈ ರೀತಿ ಈ ಕೇಂದ್ರ ಸರ್ಕಾರ ಮಾಡಿದರೆ ಅಧಿಕಾರದಿಂದ ತೊಲಗಬೇಕು ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಬಹುಶಃ ಎಲ್ಲೋ ಲೋಪದೋಷ ಆಗಿದೆ. ಅಲ್ಲ, ಖಂಡಿತವಾಗಿ ಇವತ್ತು ಯಾವುದೇ ಸಂದರ್ಭ ಇದ್ದರೂ ಕೂಡ ಅದರ ಹೊಣೆಗಾರಿಕೆ ಕೇಂದ್ರ ಸರ್ಕಾರ, ಅಂದರೆ ಯಾವ ಸರ್ಕಾರ ಇರುತ್ತೋ ಆ ಸರ್ಕಾರ ತಗೋಬೇಕಾಗತ್ತೆ. ಕೇಂದ್ರ ಸರ್ಕಾರದವರು ಎಚ್ಚೆತ್ಕೋಬೇಕು. ಬೇರೆ ಬೇರೆ ವಿಚಾರಗಳನ್ನು ಬಿಟ್ಟು, ಅವರು ಬರೀ ಕೋಮುವಾದಿಗಳ ಜೊತೆಗೆ ಅದನ್ನೆಲ್ಲ ಬಿಟ್ಟು ಇವತ್ತು ಕೇಂದ್ರ ಸರ್ಕಾರದವರು ಇಂಥ ಭದ್ರತೆಯಲ್ಲಿ ಕೂಡ ಅವರು ಹೆಚ್ಚು ಗಮನ ಹರಿಸ್ಬೇಕಂತೇಳಿ ನನ್ನ ಸಲಹೆ ಇದೆ.
ಇದನ್ನು ಯಾರನ್ನ ಒಬ್ಬ ಮೈನಾರಿಟಿ ಸಂಸದರು ಇಲ್ಲ ಕಾಂಗ್ರೆಸ್ ಸಂಸದರು ಕೊಟ್ಟಿದ್ರೆ ಇದನ್ನ ದೊಡ್ಡ ಇಶ್ಯೂ ಮಾಡ್ತಾರೆ. ಇದನ್ನ ಭಾಳಷ್ಟು ಗಂಭೀರವಾಗಿ ತಗೋಬೇಕು. ಯಾಕಂದರೆ ಭದ್ರತೆ ಎಷ್ಟೇ ಇವಾಗ ನಮಗೆ ಭಾಳಷ್ಟು ಜನ ಬಂದು ನಮ್ಗೆ ಪಾಸ್ ಕೊಡ್ರಿ ಅಂತ ಕೇಳ್ತಾರೆ. ಅದನ್ನು ಕೂಡ ನಾವು ಭಾಳ ಆಲೋಚನೆ ಮಾಡಿಕೊಡೋಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಅದೇ ನಾನು ಹೇಳ್ತಿರೋದು, ಇದೇ ಕಾಂಗ್ರೆಸ್ನವ್ರು ಯಾರನ್ನ ಸಂಸದರು ಕೊಟ್ಟಿದ್ರೆ ಇದು ಎಷ್ಟು ಇಶ್ಯೂ ಆಗ್ತೈತೆ ಅಂದರೆ ಇದು ಇಷ್ಟೊತ್ತಿಗೆ ಭಾಳ ದೊಡ್ಡ ಇಶ್ಯೂ ಆಗಿಬಿಡೋದು. ಅಂದರೆ ಇದನ್ನ ರಾಜಕೀಯ ಬೆಳೆಸೋದು ಬೇಡ, ಇದ್ರ ಬಗ್ಗೆ ಜಾಗೃತರಾಗಿರ್ಬೇಕು. ಇಷ್ಟು ಕಾನೂನು ಕೂಡ ಸುವ್ಯವಸ್ಥೆ ಇಷ್ಟು ಹದಗೆಡೋ ಕಾರಣ ಇವತ್ತು ಕೇಂದ್ರ BJP ಸರ್ಕಾರ ಅಂತ ನಾನು ಭಾವಿಸ್ತೇನೆ.
ಭದ್ರತೆಯ ಲೋಪ ಅಲ್ಲಿ ಎದ್ದು ಕಾಣ್ತಾ ಇದೆ. ಕೇಂದ್ರ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಸಣ್ಣ ಪ್ರಮಾದ ಅಲ್ಲ ಇದು ಸುರಕ್ಷತೆ ದೃಷ್ಟಿಯಿಂದ. ಬಹುಶಃ ಇವತ್ತು ಇದೇ ಬೇರೆ ಪಕ್ಷದ ಯಾರ ಸಂಸದರು ಪಾಸನ್ನು ಕೊಟ್ಟಿದ್ರೆ ಇಡೀ ದೇಶಾದ್ಯಂತ ಒಂದು ರಾದ್ಧಾಂತವೇ BJPಯವರು ಸೃಷ್ಟಿ ಮಾಡ್ತಿದ್ರು. ಆದರೆ ನಾವೆಲ್ಲ ವಿಪಕ್ಷಗಳು ಈ ದೇಶದಲ್ಲಿ ಭದ್ರತಾ ದೃಷ್ಟಿಯಿಂದ ಅವ್ರ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾಯಿದ್ದೇವೆ ಮತ್ತು ಈ ಘಟನೆಯನ್ನು ಖಂಡಿಸ್ತೇವೆ. ಖಂಡಿತವಾಗಿ ಅವ್ರ ಇಂಟೆಲಿಜೆನ್ಸ್ ಫೇಲ್ ಆಗಿದೆ. ಯಾಕಂದರೆ ಅವ್ರದ್ದು ಸಂಪೂರ್ಣ ಇವತ್ತು ಅವರ ಲಕ್ಷ್ಯ ಸಂಪೂರ್ಣ ಚುನಾವಣೆ ರಾಜಕೀಯ ವಿಷಯದಲ್ಲಿ ಮಾತ್ರ ಆಗ್ತಾ ಇದೆ. ಅಭಿವೃದ್ಧಿ ಸುರಕ್ಷತೆ ಕಡೆ ಅವ್ರ ಗಮನ ಇಲ್ಲ ಅಂತ ನನ್ನ ಭಾವನೆ.
ಇದು ರಾಜಕೀಯವಾಗಿ ನಾನು ಜಾಸ್ತಿ ಮಾತನಾಡೋಕ್ಕೆ ಹೋಗೋದಿಲ್ಲ. ಬಟ್ ಏನು ಮಾತನಾಡ್ತಾರೆ BJP ಅದೆಲ್ಲ ಕಳೆದ 20 ವರ್ಷದಿಂದ ಏನಾಗಿತ್ತು ಅದನ್ನ ಇವತ್ತು ಸಂಸದ ಒಳಗಡೆ ಆಗಿದೆ. ಕೇಂದ್ರ ಸರ್ಕಾರ ಮೊದಲಿಂದನೂ ನೆಗ್ಲಿಜೆನ್ಸ್ ಇದೆ ಭಾಳ ವಿಷಯ. ಈಗ ನಾವು ಈಗ ಏನಾಗಿದೆ ಅಂತಂದರೆ, ಈಗ ಅವರು ಪ್ರಚಾರ ಪ್ರಿಯರು, ಯಾವುದೇ ಒಂದು ಕೆಲಸ ಮಾಡಿದ್ರು ಕೂಡ ಅದನ್ನು ಒಂದು ಕೆಲಸನ ಭಾಳ ದೊಡ್ಡದಾಗಿ ಅಗಾಧವಾಗಿ ತೋರಿಸ್ಕೊಂತಿದ್ದಾರೆ. ಈ ಇಶ್ಯೂನ ಕೂಡ ಮೆಲ್ಟನ್ ಮಾಡಿಬಿಡ್ತಾರೆ. ಈಗ ಇದೇ ಇಶ್ಯೂ ಬೇರೆ ಯಾರನ್ನ ಬೇರೆಯವ್ರು ಮಾಡಿದ್ದಾರೆ, ಅದು ನಾವು ನಮ್ಮ ಕಂಡೆಮ್ನ ಆಗಿದ್ರೆ ಇಷ್ಟೊತ್ತಿಗೆಲ್ಲ ಊರೆಲ್ಲ ದೇಶಕ್ಕೆಲ್ಲ ಬೆಂಕಿ ಹಚ್ಚಿ ಭಾಳ ದೊಡ್ಡದಾಗಿ ಮಾತನಾಡೋರು. ಈಗ ಸದನದಲ್ಲಿ ಇಲ್ಲ ಅಸೆಂಬ್ಲಿಯಲ್ಲಿ ತಗೊಳ್ಳಿ, ಜಮೀರ್ ವಿಷಯನ ಹೆಂಗೆ ತೊಗೊಂಡು ಮಾತನಾಡ್ತಾರೆ. ಈಗ ಈ ವಿಷಯದಲ್ಲಿ ಅವ್ರದ್ದು ಏನು ಉತ್ತರ ಇದೆ ಹೇಳಿ? ಸೊ ಇಂಥವು ಡೆಫಿನೆಟ್ಲಿ ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಕರ್ನಾಟಕದ ಏನೋ ಒಂದು ಚಳಿಗಾಲದ ಅಧಿವೇಶನ ಸುವರ್ಣಸೌಧದಲ್ಲಿ ನಡೀತಾ ಇದೆ. ಸುವರ್ಣಸೌಧದಲ್ಲಿ ಕೂಡ ಅತಿ ಕಟುನಿಟ್ಟಿನ ಒಂದು ಎಚ್ಚರವನ್ನು ವಹಿಸಿದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ನದಾಫ್, VarthaBharati, ಬೆಳಗಾಂ.